ಹೌದು, ಶನಿವಾರ ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಳ ಮೀಸಲಾತಿ ವಿಷಯದಲ್ಲಿ ರಾಜ್ಯ ಸರ್ಕಾರ ಜಗಳ ಹಚ್ಚುವ ಕೆಲಸದಲ್ಲಿ ತೊಡಗಿದೆ. ಇದು ಸರಿಯಲ್ಲ ಎಂದು ಕಾರಜೋಳ ಹೇಳಿದರು. ಮೀಸಲಾತಿಯಲ್ಲಿ ಎಸ್ಸಿ 101 ಹಾಗೂ ಎಸ್ಟಿ 56 ಜಾತಿಗಳಿವೆ. ಒಳ ಮೀಸಲಾತಿ ವಿಚಾರವಾಗಿ 2004ರಲ್ಲಿ ಸದಾಶಿವ ಆಯೋಗ ನೇಮಕವಾಗಿತ್ತು. ಆದರೆ ಅದಕ್ಕೆ ಎಸ್ಎಂ ಕೃಷ್ಣ ಸರ್ಕಾರ ಹಣ ನೀಡಿರಲಿಲ್ಲ. ನಂತರ ಅಧಿಕಾರಕ್ಕೆ ಬಂದ ಯಡಿಯೂರಪ್ಪ ಸರ್ಕಾರ 13 ಕೋಟಿ ನೀಡಿದ ಬಳಿಕ ಜಾತಿ ಗಣತಿ ಆರಂಭವಾಯಿತು. ನಮ್ಮ ಅವಧಿಯಲ್ಲಿ ಸದಾಶಿವ ಆಯೋಗ ವರದಿ ಜಾರಿ ಮಾಡಲು ಆಗಲಿಲ್ಲ. ನಮಗೆ ಬಹುಮತ ಇಲ್ಲದ ಕಾರಣ ಮೀಸಲಾತಿ ಒಪ್ಪಲು ಆಗಲಿಲ್ಲ. 2013ರಲ್ಲಿ ಕಾಂಗ್ರೆಸ್ ಪಕ್ಷ ಮೀಸಲಾತಿ ನೀಡುವುದಾಗಿ ಹೇಳಿತ್ತು. ಆದರೆ ಅಧಿಕಾರಕ್ಕೆ ಬಂದ ಎಸ್ಸಿ ಸಮುದಾಯದಲ್ಲಿ ಜಗಳ ಹಚ್ಚುವ ಕೆಲಸ ಮಾಡಿದರು. ಬೊಮ್ಮಾಯಿ ಸರ್ಕಾರದಲ್ಲಿ ಮಧುಸ್ವಾಮಿ ಆಯೋಗ ರಚನೆ ಮಾಡಲಾಯಿತು. ಕಾಂಗ್ರೆಸ್ ಸರ್ಕಾರ ಜನರನ್ನು ನಮ್ಮ ವಿರುದ್ಧ ಎತ್ತಿಕಟ್ಟಿದರು. ಸುಳ್ಳು ಪ್ರಚಾರ ಮಾಡಿ ಯಡಿಯೂರಪ್ಪ ಮನೆಗೆ ಕಲ್ಲು ಹೊಡೆಸಿದರು. ಕೇಂದ್ರ ಸರ್ಕಾರ ಅಫಿಡವಿಟ್ ಸಲ್ಲಿಸಿದ ಬಳಿಕ ಕೋರ್ಟ್ ಆದೇಶ ನೀಡಿದೆ ಎಂದರು. ಸುಪ್ರೀಂ ಕೋರ್ಟ್ ಆದೇಶದ ಬಳಿಕ ತೆಲಂಗಾಣ, ಆಂಧ್ರ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲಾಗಿದೆ. ಕರ್ನಾಟಕದಲ್ಲಿ ನಾಗಮೋಹನ್ ದಾಸ್ ವರದಿ ಯಾಕೆ ಜಾರಿ ಮಾಡುತ್ತಿಲ್ಲ? ದೇಶದ ಹಲವು ಕಡೆ ಒಳ ಮೀಸಲಾತಿ ಜಾರಿ ಮಾಡಲಾಗಿದೆ. ಕರ್ನಾಟಕದಲ್ಲಿ ಯಾಕೆ ಜಾರಿ ಮಾಡುತ್ತಿಲ್ಲ ಎಂದು ಕಾರಜೋಳ ಪ್ರಶ್ನಿಸಿದರು. ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಬೇಕಾದರೆ ತಿದ್ದುಪಡಿ ಮಾಡಿ ಜಾರಿ ಮಾಡಲಿ. ತಿದ್ದುಪಡಿ ಮಾಡಿದರೂ ಸಹ ನಮ್ಮ ಅಭ್ಯಂತರವಿಲ್ಲ ಎಂದರು. ದಲಿತರು ಹೊಡೆದಾಡಿಕೊಳ್ಳಲಿ ಎಂದು ಕಾಂಗ್ರೆಸ್ ನಾಟಕ ಮಾಡುತ್ತಿದೆ. ತಪ್ಪು ಅಂಕಿ ಸಂಖ್ಯೆಗಳನ್ನು ಬಹಿರಂಗ ಮಾಡಿ ಜಗಳ ಹಚ್ಚುವ ಕೆಲಸ ಸರ್ಕಾರ ಮಾಡುತ್ತಿದೆ ಎಂದು ಟೀಕಿಸಿದರು.
ಮಾಧ್ಯಮದ ರೆಡಿ ರೀ, ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. 1950ರಲ್ಲಿ ನಮ್ಮ ಪೂರ್ವಜರು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಮಹಾತ್ಮ ಗಾಂಧೀಜಿಯವ್ರ ನೇತೃತ್ವದಲ್ಲಿ ಏನು ಟೀಮ್ ಇತ್ತು, ಸರ್ದಾರ್ ವಲ್ಲಭಾಯಿ ಪಟೇಲರಾಗಿರ್ಬೋದು, ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೋದು, ಬಾಬು ಜಗಜೀವನ್ ರಾಮ್ರವರಾಗಿರ್ಬೋದು, ಇನ್ನೂ ಅನೇಕ ಮಹನೀಯರು ಎಲ್ಲರೂ ಸೇರಿ ಈ ದೇಶದಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ, ಮನುಷ್ಯರಿಂದ ಮನುಷ್ಯರ ಶೋಷಣೆ ಆಗ್ತಾ ಇದೆ, ಮನುಷ್ಯರಿಂದ ಮನುಷ್ಯರ ಶೋಷಣೆ ಯಾವ ರೀತಿ ಆಗ್ತಾ ಇದೆ ಅಂದರೆ ಮಲಹೊರು ಪದ್ಧತಿ, ಮನುಷ್ಯನ ಮಲಮೂತ್ರವನ್ನು ಕೈಯಿಂದ ಸ್ವಚ್ಛ ಮಾಡಿ ತಲೆ ಮೇಲೆ ಹೊತ್ತು ಹೊರಗಡೆ ಸಾಗಿಸ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಅವತ್ತು ಇತ್ತು. ರಸ್ತೆ ಬದಿ ಕೂತು ಚಪ್ಪಲಿ ಹೊಲಿದು ಒಂದು ಹೊತ್ತು ಊಟಕ್ಕಾಗಿ ಗತಿ ಇಲ್ಲದೆ ಬದುಕ್ತಂಥವ್ರ ಪರಿಸ್ಥಿತಿನೂ ಇತ್ತು. ಕಸ ಗುಡಿಸಿ ಗಟಾರ ಬಳಿದು ಸ್ವಚ್ಛ ಮಾಡಿ ಜೀವನ ಮಾಡ್ತಕ್ಕಂಥವ್ರ ಸಂಖ್ಯೆ ಭಾಳ ದೊಡ್ಡ ಸಂಖ್ಯೆಯಲ್ಲಿತ್ತು. ಅದಕ್ಕಾಗಿ ನಮ್ಮ ಸಂವಿಧಾನಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ನೇತೃತ್ವದಲ್ಲಿ ಒಂದು ನಿರ್ಣಯವನ್ನು ಮಾಡಿದರು. ಈ ಜನಾಂಗವನ್ನು ಮೇಲೆತ್ತಬೇಕಾದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮೇಲೆತ್ತೋದ್ರ ಜೊತೆಯಲ್ಲಿ ಅಸ್ಪೃಶ್ಯತೆ ಕಳಂಕವನ್ನು ತೊಡೆದು ಹಾಕಲಿಕ್ಕೆ ಪ್ರಯತ್ನ ಮಾಡಿದ ಪ್ರತಿಫಲನೇ 1950ರ ಮೀಸಲಾತಿ ಸೌಲಭ್ಯ SC ಮತ್ತು ST ಜನಾಂಗ. SC ST ಮೀಸಲಾತಿ ಆದೇಶ 1950ರಲ್ಲಿ SCಯಲ್ಲಿ 6 ಜಾತಿಗಳಿದ್ದು, STಯಲ್ಲಿ 6 ಜಾತಿಗಳಿದ್ದು. ಇಂದು SCಯಲ್ಲಿ 101 ಜಾತಿಗಳಾಗಿದ್ದಾವೆ, STಯಲ್ಲಿ 56 ಜಾತಿಗಳಾಗಿದ್ದಾವೆ. ಅದರ ಪರಿಣಾಮ ಯಾರು ತುಳಿತಕ್ಕೊಳಗಾದವರಿದ್ದರು ಅವ್ರಿಗೆ ಉಳಿದವ್ರ ಜೊತೆಯಲ್ಲಿ ಪೈಪೋಟಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದರ ಪರಿಣಾಮವಾಗಿ ದಕ್ಷಿಣ ಭಾರತದಲ್ಲಿ ಮಾದಿಗರ ಮೀಸಲಾತಿ ಹೋರಾಟ ಅಂಥೇಳಿ ಆಂಧ್ರದಿಂದ ಶುರುವಾಯಿತು. ಆ ಶುರುವಾದದ್ರ ಪರಿಣಾಮ ಕರ್ನಾಟಕದಲ್ಲಿಯೂ ಮಾದಿಗರ ಮೀಸಲಾತಿ ಹೋರಾಟ ಅಂಥೇಳಿ ಪ್ರಾರಂಭ ಆಯಿತು. ಆವಾಗ SM Krishna ಅವರು ಮುಖ್ಯಮಂತ್ರಿ ಇದ್ದರು ರಾಜ್ಯದಲ್ಲಿ. 2003-4ರಲ್ಲಿ SM ಕೃಷ್ಣರವರು ಒಂದು ಆಯೋಗವನ್ನು ರಚನೆ ಮಾಡಿದರು, ಜಸ್ಟಿಸ್ ಸದಾಶಿವ ಆಯೋಗ ಅಂಥೇಳಿ. 2012, 2004ರಲ್ಲಿ 2004-3-4ರಲ್ಲಿ ಮಾಡಿದರು. ಮಾಡಿದ ಮೇಲೆ ಅದಕ್ಕೆ ಅನುದಾನ ಕೊಡಲಿಲ್ಲ, ಸೌಲಭ್ಯಗಳನ್ನ ಕೊಡಲಿಲ್ಲ. ಹಾಗಾಗಿ ಅವರು ವರದಿ ರೆಡಿ ಮಾಡಲಿಕ್ಕೆ ಆಗಲಿಲ್ಲ.
ನಂತರ 2018ರಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಮೇಲೆ ನ್ಯಾಯಮೂರ್ತಿ ಸದಾಶಿವಯ್ಯನವರು ನನಗೆ ಹೇಳಿದರು, ನೋಡ್ರಿ ನಿಮ್ಮ ಸಮಾಜದ ಮೀಸಲಾತಿ ಹೋರಾಟದ ಕಮಿಷನ್ಗೆ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ. ಯಾಕೆ ಸರ್ ಅಂತ ಕೇಳಿದೆ. ಕೇಳಿದಾಗ ಅನುದಾನ ಕೊಟ್ಟಿಲ್ಲ, ಸೌಲಭ್ಯಗಳನ್ನು ಕೊಟ್ಟಿಲ್ಲ, ಹೀಗಾಗಿ ನಾನು ಏನು ಮಾಡೋದು, ಖಾಲಿ ಕೂತೀನಿ, ಅದಕ್ಕಾಗಿ ರಾಜೀನಾಮೆ ಕೊಡ್ತೀನಿ ಅಂದರು. ಆವಾಗ ಯಡಿಯೂರಪ್ಪನವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿದಾಗ ಹೀಗಾಗಿದೆ ಸರ್ ಅಂತೇಳಿ, ಎಷ್ಟು ಬೇಕಂತ ದುಡ್ಡು ಅಂತ, 15 ಕೋಟಿ ಬೇಕಂತ ಇಡೀ ರಾಜ್ಯದಲ್ಲಿ ಸರ್ವೆ ಮಾಡಲಿಕ್ಕೆ. ಆಯಿತು, 13 ಕೋಟಿ ಈಗಲೇ ರಿಲೀಸ್ ಮಾಡಿರಿ ಅಂಥೇಳಿ ಫೈನಾನ್ಸ್ ಸೆಕ್ರೆಟ್ರಿ ಕರೆದು 13 ಕೋಟಿ ರೂಪಾಯಿ ರಿಲೀಸ್ ಮಾಡಿಸಿದ್ದರ ಪರಿಣಾಮ ಸದಾಶಿವಯ್ಯನವರು ಇಡೀ ರಾಜ್ಯದ 29,000 ಹಳ್ಳಿಗಳಿಗೂ ಸರ್ವೆ ಮಾಡಿಸಿ ತಂದು ವರದಿಯನ್ನು 2012ರಲ್ಲಿ ಕೊಟ್ಟರು. ಕೊಟ್ಟ ಮೇಲೆ ಆ ವರದಿಯನ್ನು ಎಕ್ಸೆಪ್ಟ್ ಮಾಡಲಿಕ್ಕೆ ನಮಗಾಗಲಿಲ್ಲ. ನಾನು ಮಂತ್ರಿ ಇದ್ದೆ, ಯಡಿಯೂರಪ್ಪನವರೇ ಮುಖ್ಯಮಂತ್ರಿ. ಯಾಕೆ ಆಗಲಿಲ್ಲ ಅಂದ್ರೆ ನಮಗೆ ಬಹುಮತನೇ ಇರಲಿಲ್ಲ. 4 ಜನ ಬೇರೆಯವ್ರನ್ನ ಇಂಡಿಪೆಂಡೆಂಟ್ ತೊಗೊಂಡು ಸರ್ಕಾರ ಮಾಡಿದ್ವಿ. ಅದರಿಂದ ನಮಗೆ ಎಕ್ಸೆಪ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಅವ್ರು ಹೇಳಿದ್ರು, ನೀವು ಎಕ್ಸೆಪ್ಟ್ ಮಾಡಿದ್ರೆ ನಾವು ರಾಜೀನಾಮೆ ಕೊಡ್ತೀವಿ, ಕ್ಯಾಬಿನೆಟ್ ಮೀಟಿಂಗೇ ಆಗೋದಿಲ್ಲ, ಸರ್ಕಾರ ಬಿದ್ದು ಹೋಗ್ತದೆ. ಅದಕ್ಕೆ ಆಯಿತು ಬೇಡ ಅಂಥೇಳಿ, ಯಾವುದೇ ಒಂದು ಸರ್ಕಾರ ಕಳ್ಕೊಳ್ಳಿಕ್ಕೆ ಒಂದು ರಾಜಕೀಯ ಪಕ್ಷ ತಯಾರಾಗೋದಿಲ್ಲ, ಅದಕ್ಕಾಗಿ ಬೇಡ ಅಂಥೇಳಿ. ಅದಾದಮೇಲೆ ಹಾಗೆ ಪೆಂಡಿಂಗ್ ಉಳಿತು. ಪೆಂಡಿಂಗ್ ಉಳಿದ ಮೇಲೆ 2013 ಚುನಾವಣೆ ಬಂತು. ಕಾಂಗ್ರೆಸ್ನವ್ರು ಹೇಳಿದ್ರು, BJPಯವರು ಒಳ ಮೀಸಲಾತಿ ಕೊಟ್ಟಿಲ್ಲ, ನಾವು ಕೊಡ್ತೇವೆ. 2013 ಪ್ರಣಾಳಿಕೆ ಒಳಗೆ ಹಾಕಿದ್ರೆ ಇದೇ ಖರ್ಗೆ ಅವರು, ಇದೇ ಪರಮೇಶ್ವರ, ಇದೇ ಮಹಾದೇವಪ್ಪ, ಇದೇ ಸಿದ್ದರಾಮಯ್ಯನವರು ಎಲ್ಲರೂ ಇದ್ದರು. ಮೀಸಲಾತಿ ಕೊಡ್ತೀವಿ ಅಂಥೇಳಿ ಆಲ್ ಇಂಡಿಯಾ ಅಧ್ಯಕ್ಷರನ್ನ ಹಿಡ್ಕೊಂಡು ಅವತ್ತಿನ ಕಾಲದಲ್ಲಿ ಮಾಡಿದರು. 5 ವರ್ಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದರು, 13ರಿಂದ 18 ಏನೂ ಮಾಡಲಿಲ್ಲ, ಬರೀ ಜಗಳ ಹಚ್ಚೋ ಕೆಲಸ ಮಾಡಿದರು. ಅನ್ಆಫೀಷಿಯಲಿ ಅಂಕಿ ಸಂಖ್ಯೆ ಅದನ್ನು ಡಿಸ್ಕ್ಲೋಸ್ ಮಾಡೋದು, ಬಿಡುಗಡೆ ಮಾಡೋದು, ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಹುಟ್ಟಿಸುವಂಥ ಕೆಲಸ ಮಾಡಿದರು. ನಾನು ಹೆಚ್ಚು ನೀನು ಕಡಿಮೆ, ನೀನು ಹೆಚ್ಚು ನಾನು ಕಡಿಮೆ ಅಂತ ಮಾಡಲಿಲ್ಲ. ಮಾಡಲಾರ್ದಂಗೆ ಆದಮೇಲೆ ಕಾಂಗ್ರೆಸ್ನವ್ರು ಇನ್ನೊಂದು ಏನು ಭಾಳ ದೊಡ್ಡ ಕೆಟ್ಟ ಕೆಲಸ ಮಾಡಿದಾರೆ ಅಂದ್ರೆ, ಒಡ್ರು ಮತ್ತು ಲಂಬಾಣಿ ಕೊರಮ ಕೊರಚ ಜನಾಂಗದವ್ರನ್ನ, ಕೊರವರನ್ನ SC ಪಟ್ಟಿಯಿಂದ ತೆಗೆದು ಹಾಕಲಿಕ್ಕೆ ಹುನ್ನಾರ ಮಾಡಿದಾರೆ BJPಯವರು. ಅಪಪ್ರಚಾರ ಮಾಡಿದರು. ಅಪಪ್ರಚಾರದಾಗ ನಮ್ಮ ಹೆಸರು ಎಳತ್ ತಂದರು.
ಆದ್ರೆ ನಾವು ಯಾವುದೇ ಅಂಥ ಹುನ್ನಾರ ಮಾಡಿರಲಿಲ್ಲ. ಆರೇ ಜಾತಿ ಇದ್ದದ್ದನ್ನು 101 ಜಾತಿಗೆ ಹೆಚ್ಚು ಮಾಡಿದಾಗ, ಕಾಲ ಕಾಲಕ್ಕೆ ತಂದು ಸೇರಿಸಿದಾಗ ನಾವು ಯಾವುದೇ ಜನಾಂಗದ ಬಗ್ಗೆ ವಿರೋಧ ಮಾಡಿಲ್ಲ. ಆಯ್ತಪ್ಪ, ಅವರು ಬಡವರಿದ್ದಾರೆ ನಮ್ಮ ಜೊತೆಯಲ್ಲಿ, ನಾವು ಅಸ್ಪೃಶ್ಯರಿರ್ಬೋದು, ಅವರು ಅಸ್ಪೃಶ್ಯತೆ ಇರಲಿಕ್ಕಿಲ್ಲ, ಆದರೆ ಅವರು ಬಡವರು ನಮ್ಮ ಜೊತೆಯಲ್ಲಿ ಇರಲಿ ಅನ್ನುವಂಥ ಮನಸ್ಥಿತಿ ಒಳಗೆ ಎಲ್ಲರನ್ನೂ ನಾವು ಒಪ್ಕೊಂಡಿದ್ವಿ. ಆದರೆ ಕಾಂಗ್ರೆಸ್ನವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ದುಷ್ಟ ನೀತಿಯನ್ನು ಅನುಸರಿಸಿ ಈ SC ಜನಾಂಗದಲ್ಲಿ ಜಗಳ ಹಚ್ಚತಕ್ಕಂಥ ಕೆಲಸ ಮಾಡಿದ್ರು.